ನಮಸ್ಕಾರ.
ನಮಸ್ಕಾರ.
ಸದುಗೌಡ ಪಾಟೀಲ್ ಅವರೇ, ನವಲಗುಂದ ಬ್ಲಾಕ್ ಕಿಸಾನ್ ಘಟಕದ ಅಧ್ಯಕ್ಷರು ಮತ್ತೆ ಮಲಪ್ರಭಾ ಘಟಕದ
ನೀರು ಬಳಕೆದಾರ ಮಹಾಮಂಡಳ,
ಮಲಪ್ರಭಾ ಮಹಾಮಂಡಳ ನೀರು ಬಳಕೆದಾರರ ಘಟಕದ ಅಧ್ಯಕ್ಷರು. ಕನೆಕ್ಟ್ ಇಂಡಿಯಾದಿಂದ ವಿಶೇಷವಾಗಿ ಒಂದು ಬೈಟ್ ಸಂದರ್ಶನ ನಡೀತಾ ಇದೆ. ಅದರಲ್ಲಿ ಅಳಗವಾಡಿ ZP ಆಕಾಂಕ್ಷಿ ಕೂಡ ಇದ್ರಿ ಮತ್ತು ಈ ಮಹಾಮಂಡಳದ ಅಧ್ಯಕ್ಷರು ಕೂಡ ಇದ್ದೀರಿ, ಕಿಸಾನ್ ಘಟಕ ಅಧ್ಯಕ್ಷರು ಇದ್ರಿ. ಹೇಗೆ ಸರ್ ಈ ಎರಡು ಸ್ಥಾನ ಯಾವ ರೀತಿ ತಾವು ಹ್ಯಾಂಡಲ್ ಮಾಡ್ತಾ ಇದ್ದೀರಿ?
ನಾನು ನೀರಾವರಿ ಕ್ಷೇತ್ರಕ್ಕೆ ಕೆಲಸ ಬಂದ್ರೆ ಆ ಟೈಮ್ನಾಗ ಅದಕ್ಕೆ ಸಮಯ ಮೀಸಲಿಡ್ತೀನಿ. ರೈತರ ಕೆಲಸ ಬಂದ್ರೆ ನಮ್ಮ ಪಕ್ಷದ ವತಿಯಿಂದ, ನಮ್ಮ ಕಿಸಾನ್ ಕಾಂಗ್ರೆಸ್ ಘಟಕದ ವತಿಯಿಂದ ಅಂಥ ಸಂದರ್ಭದಲ್ಲಿ ಟೈಮ್ ಅದಕ್ಕೆ ಮೀಸಲಿಟ್ಟು ಕೆಲಸವನ್ನು ಎಲ್ಲಿ ಲೋಪ ಆಗಲ್ಲಂಗೆ ನಾನು ಕೆಲಸವನ್ನು ಮಾಡ್ಕೊತ ಹೋಗ್ತಾ ಇದ್ದೀನಿ.
ಸರಿ, ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ನಿಮ್ಮ ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇದೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಜನ ಭಯ, ನಾನು ZP member ಆಗಲಿ ಅನ್ನೋದು ಇದೆ ಜನರಿಗೆ ಆ ಕ್ಷೇತ್ರದಲ್ಲಿ. ಅದನ್ನು ಹೇಳಿದ್ನಲ್ಲ ಸರ್, ನಮ್ಮ ಪಕ್ಷದ ಹಿರಿಯರು, ಜನರ ಆಶೀರ್ವಾದ ಎಲ್ಲ ಕೂಡಿ ಬಂದ್ರೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ.
ಸರಿ, ಕಾಂಗ್ರೆಸ್ನ 5 ಗ್ಯಾರಂಟಿ ಈ ಚುನಾವಣೆಯಲ್ಲಿ ಯಾವ ರೀತಿ ಬೆಂಬಲ ನೀಡಬಹುದು?
ಅಭೂತಪೂರ್ವ ಬೆಂಬಲ ನೀಡ್ತವೆ 5 ಗ್ಯಾರಂಟಿ.
ಜಿಲ್ಲಾ ಉಸ್ತುವಾರಿ ಪಾತ್ರ ಏನಿದೆ ಈ ಕ್ಷೇತ್ರದಲ್ಲಿ ಈ ಚುನಾವಣೆಯಲ್ಲಿ?
ಅವ್ರ ಪಾತ್ರ ಬಹಳ ಪ್ರಮುಖವಾಗಿದೆ, ಅವ್ರ ಪಾತ್ರ.
ಸರಿ, ನಿಮ್ಮ ಗುರುಗಳಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿ, ವಿಜಯ್ ಕುಲಕರ್ಣಿ ಮತ್ತು ಕ್ಷೇತ್ರ ಶಾಸಕರಾಗಿರ್ತಕ್ಕಂಥ NH Konareddy ಮತ್ತು ಲೋಕಸಭಾ ಡಿಫೀಟ್ ಅಭ್ಯರ್ಥಿ ಅಸೂಟಿ ಅವರು, ಈ 4 ಜನರ ಜೊತೆ ಕ್ಷೇತ್ರದಲ್ಲಿ ನೀವು ಯಾವ ರೀತಿ ಕೆಲಸವನ್ನು ಮಾಡ್ತಾ ಇದ್ರಿ?
ವಿನೋದ್ ಅಸೂಟಿ ಅಸೂಟಿ.
ಮಹಾಮಂಡಳದ ಅಧ್ಯಕ್ಷರಾಗಿ, ನೀರು ಬಳಕೆದಾರರ ಒಂದು ಸಂಘದ ಜಿಲ್ಲಾ ಒಂದು ಸಂಘದ ಅಧ್ಯಕ್ಷರಾಗಿ ಈ ಕೆಲಸದಲ್ಲಿ ಮತ್ತು ರಾಜಕಾರಣ, ಈ ಕಡೆ ರೈತರ ವಿಷಯಗಳನ್ನು, ಈ ಕಡೆ ರಾಜಕಾರಣ ಯಾವ ರೀತಿ ಹೊಂದಾಣಿಕೆ ಮಾಡ್ತಾ ಇದ್ದಾರೆ?
ನಾನು ಅವು 4 ಜನ ಮಾರ್ಗದರ್ಶನದೊಳಗೆ ರೈತರ ಸಮಸ್ಯೆಗಳಿಗೆ ಸದಾ ಸ್ಪಂದಿಸ್ತಾ ಇದ್ದೀನಿ. ನನಗೆ 4 ಜನ ಸದಾ ಬೆಂಗಾವಲಾಗಿ ನನ್ನ ಹಿಂದೆ ನಿಂತಿರ್ತಾರೆ ಅನ್ನೋ ವಿಶ್ವಾಸದ ಮೇಲೆ ನಾನು ರೈತರ ಸಮಸ್ಯೆಗಳಿಗೆ ಸದಾ ಸ್ಪಂದನೆ ಮಾಡ್ತಾ ಈ ಕ್ಷೇತ್ರದಲ್ಲಿ ಹೋಗ್ತಾ ಇದ್ದೇನೆ.
ಸರಿ, ನನ್ನ ಕೊನೆ ಪ್ರಶ್ನೆ, ಅಳಗವಾಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಎಷ್ಟು ಸೀರಿಯಸ್ ಆಗಿದೆ?
ಹಾಂ. ಅಳಗವಾಡಿ ಜಿಲ್ಲಾ ಪಂಚಾಯತಿಯೊಳಗೆ ನಾನು ನನ್ನ ನಾಯಕರು, ಸ್ಥಳೀಯ ಶಾಸಕರು, ನನ್ನ ಗಾಡ್ ಫಾದರು, ಆ ಕ್ಷೇತ್ರದ ಮತದಾರರು ಒಪ್ಪಿದರೆ ಮಾತ್ರ ನಾನು ಜಿಲ್ಲಾ ಪಂಚಾಯತಿ ಚುನಾವಣೆಗೆ ನಿಲ್ತಾ ಇದ್ದೇನೆ ಅಂತ ಹೇಳ್ತೀನಿ.
Thank you.
Okay.